ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಬೆಳಗಿನ ಜಾವ ಏಳು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತೇನೋ ದೊಣ್ಣೆ ಹಿಡ್ಕೊಂಡು ಹೋಗ್ತಾ ಇದ್ದೇನೆ, ಯಾರನ್ನಾದರೂ ಹೊಡ್ಯಾಕ ಅಂತ ತಿಳ್ಕೊಂಡ್ರಾ? ಯಾರನ್ನಾದರೂ ಹೊಡ್ಯಾಕೆ ಅಂತ ತಿಳ್ಕೊಂಡ್ರಾ? ಇಲ್ಲ ಫ್ರೆಂಡ್ಸ್, ಏನಂದರೆ ನಮ್ಮ ಮ್ಯಾಕಿಗಳಿಗೆ ಬಂದು ಸೊಪ್ಪು ಮುರಿಯೋಕೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಇಲ್ಲ ಅಲ್ಲಿ ಗುಂಪಲ್ಲಿ ಕಾಣಿಸಲ್ಲ. ಅಂದರೆ ಅಲ್ಲಿ ಸರಿಯಾಗಿರೋದು ಹತ್ತಿ ಸೊಪ್ಪು, ಅದನ್ನು ಮುರಿಯೋದಕ್ಕೆ ಹೋಗ್ತಾ ಇದ್ದೆ. ಅಂದರೆ ಸೊಪ್ಪನ್ನ ಮುರ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಮ್ಯಾಕೆಗಳಿಗೆ. ಅದಕ್ಕೋಸ್ಕರ ಇವಾಗ ದೊಣ್ಣೆ ಅಲ್ಲ ಇದು, ಆಲ್ಮೋಸ್ಟ್ ಏನಂತ ಹೇಳಿದ್ರೆ ದೋಟಿ. ಅಂದರೆ ಎಷ್ಟು ಉದ್ದ ಇದೆ ನೋಡಿ, ಅಲ್ಲಿಗೂ ಒಂದೊಂದು ಜಾಗದಲ್ಲಿ ತುಂಬ ಹೈಟ್ ಇರೋ ಮರ ಸ್ವಲ್ಪ, ಅದರಲ್ಲೂ ಹೈಟ್ ಸಾಲಲ್ಲ. ಓಕೆ, ಎಷ್ಟು ಸಾಲುತ್ತೋ ಅಷ್ಟು ಸೊಪ್ಪನ್ನ ಮುರ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ ಹತ್ತಿ ಸೊಪ್ಪನ್ನ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಮ್ಮ ಜೊತೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ನೇದಾಗಿ ನಿಮಗೆ ನೋಡ್ಸ್ಕೊಂಬರುತ್ತೆ, ಫಸ್ಟ್ನೇದಾಗಿ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹತ್ತಿ ಮರ ಅಂತ ಹೇಳಿದ್ನಲ್ಲ ನೋಡಿ, ಅದೇ ಅಂದರೆ ಹತ್ತಿ ಮರ ಅದು. ಇವಾಗ ಅದರಲ್ಲೇ ನಾನು ಸೊಪ್ಪು ಮುರಿಯೋಕೆ ಹೋಗ್ತಿರೋದು. ಅಂದರೆ ಮರ ಒಡೆಯೋದಕ್ಕೆ ಅಂದರೆ ಮರ ಒಡೆಯೋದಕ್ಕೆ ಏನು ಹೋಗ್ತಾ ಇಲ್ಲ, ಸೊಪ್ಪು ಮುರಿಯೋಕ್ಕೆ ಹೋಗ್ತಾ ಇದ್ದೀನಿ ದೋಟಿ ಎತ್ಕೊಂಡು. ಅಂದರೆ ಬೆಳಗ್ಗೆ ದಿವಸಕ್ಕೆ ನಮ್ಮದು ಡೈಲಿ ರೋಟೀನ್ ಬಂದು ಇದೆ. ಫಸ್ಟು ನಮ್ಮ ಕುರಿಗಳಿಗಾಗಿರ್ಬೋದು, ನಮ್ಮ ಮ್ಯಾಕೆಗಳಿಗಾಗಿರ್ಬೋದು, ಫಸ್ಟ್ ಅವು ಮೇವುಗಳು ನೋಟ್ ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ಸಮ್ಮರ್ ಸೀಸನ್ನು, ಇನ್ನೂ ಸ್ವಲ್ಪ ಬಿಸಿಲಾಗಿದೆ ಅಂತ ಹೇಳಿದ್ರೆ ಸೊಪ್ಪನ್ನ ಮುರಿಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಾರು ಬಂದ್ಬಿಡುತ್ತೆ, ನಾರು ಬಂದ್ಬಿಡುತ್ತೆ, ಮತ್ತು ಬೇಲೆ ಕಂಡುಬಿಡೋಕ್ಕಾಗಲ್ಲ, ಸೂರ್ಯ ಕಣ್ಗುಡಿತಾ ಇರ್ತಾನೆ. ಅದಕ್ಕೋಸ್ಕರ ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ನೇದಾಗಿ ಅವು ಕೆಲಸ ನೋಡಬೇಕು. ಇನ್ನು ಮುಖ ತೊಳೆದಿಲ್ಲ, ಪ್ಯಾರನ್ ಲೋಲಿ ಹಾಕಿಲ್ಲ, ಅವೆಲ್ಲ ನಮ್ಗೆ ಬೇಕಾಗಿಲ್ಲ. ಮಾಡ್ತೇ ಹಾಕ್ತೀವಿ ಅವೆಲ್ಲ, ಮುಖನ ತೊಳಿತೀವಿ, ಈ ಕಡೆ ಪ್ಯಾರನ್ ಲೋಲಿ ಎಲ್ಲ ಹಾಕ್ತೀವಿ. ಫಸ್ಟ್ನೇದಾಗಿ ನಮ್ಮ ಬೆಳಗಿನ ಜ ಬೆಳಗ್ಗೆ ನಮ್ಮ ಕೆಲಸಗಳು ನೋಡ್ಬಿಡ್ಬೇಕು. ಅಂದರೆ ಬೆಳಗ್ಗೆ ಎದ್ದು ನಾನು ಬೆಳಗ್ಗೆ ಎದ್ದೊಳೋದು ಆರು ಗಂಟೆ, ಆರು ಗಂಟೆಗೆ ಎದ್ಬಿಟ್ಟು ಅದಾದಮೇಲೆ ಸ ಅವು ಹತ್ರ ಎಲ್ಲ ಫಸ್ಟು ಒಂದೊಂದು ರೌಂಡ್ ಹೊಡ್ಕೊಂಡು ತೋಟ ಎಲ್ಲ ಸುತ್ತಾಡ್ಕೊಂಡು ನೆಕ್ಸ್ಟ್ ಬಂದು ಅವುಗಳಿಗೆ ಮೇವುಗಳು ನೋಡೋಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ನಾವು ನಿದ್ದೆ ಮಾಡಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ನಿದ್ದೆ ಬರೋದು ಇಲ್ಲ ಅಷ್ಟು ಗಂಟೆ. ಯಾಕಂದರೆ ರೈತರು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು, ರೈತರು ಎಲ್ಲ ಎದ್ದೊಳೋದೇ ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆ ಒಳಗಡೆ ಎಲ್ಲ ಎದ್ಬಿಡ್ತೀವಿ. ಎದ್ಬಿಟ್ಟು ನಮ್ಮ ಕೆಲಸ ಏನೈತೋ ನಾವು ನೋಡ್ಕೊತೀವಿ. ಆ ಥರ ಮಾಡಿದ್ರೇ ನಮ್ಮ ಕೆಲಸ ಆಗೋದು ಅಲ್ವಾ? ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಹತ್ತಿ ಸೊಪ್ಪನ್ನ ಮುರಿಯೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲು ಮೊದಲಾಗಿ ನೋಡ್ಬೋದು. ಆಲ್ಮೋಸ್ಟ್ ಏನಂದರೆ ಈ ಕಡೆ ಕ್ಯಾಮ್ರಾ ಇಕ್ಕ ಇಕ್ಕಿದ್ರೆ ತುಂಬ ಚೆನ್ನಾಗಿತ್ತು. ಆದರೆ ಈ ಕಡೆ ಇಕ್ಕಕ್ಕೆ ನೀವು ನೋಡ್ತಾ ಇರ್ಬೋದು, ಎಲ್ಲ ಬೇಲಿ ಹಾಳು ಮೂಳು ಕಸ ಕಡ್ಡಿ ಎಲ್ಲ ಬೆಳ್ಕೊಬಿಟ್ಟಿದೆ. ಇಲ್ಲಿ ನಾನು ಕ್ಯಾಮ್ರಾನ ಇಡೋಕ್ಕಾಗಲ್ಲ, ಆ ಕಡೆ ಇಡ್ತೀನಿ. ನೋಡಬೇಕು ಎಷ್ಟು ಮಾತ್ರ ಕ್ಲಿಯಾರಿಟಿ ಬರುತ್ತೋ ಇಲ್ಲ ಗೊತ್ತಿಲ್ಲ. ಕ್ಲಿಯಾರಿಟಿ ಬಂದಿಲ್ಲ ಅಂದರೆ ಏನು ಬೇಜಾರು ಮಾಡ್ಕೊಂಡು ಹೋಗಬೇಡಿ. ಬನ್ನಿ ಇವಾಗ ಹತ್ತಿ ಸೊಪ್ಪನ್ನ ಮುರಿಯೋಣ.
ಓಕೆ ಫ್ರೆಂಡ್ಸ್, ಮೊದಲೇದಾಗಿ ನಾನು ಹೇಳ್ದಂಗೆ ಅಂದರೆ ಈ ಕಡೆ ಇಟ್ಟಿರೋದ್ರಿಂದ ಕ್ಯಾಮ್ರಾ ಬಂದು ಕ್ಲಿಯಾರಿಟಿನೇ ಇಲ್ಲ. ಅದಕ್ಕೋಸ್ಕರ ನಾನು ಸೊಪ್ಪು ಕೀಳೋದೆಲ್ಲ ವ್ಲಾಗ್ ಆಗಿದೆ, ಆದರೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದಕ್ಕೋಸ್ಕರ ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಅಂದರೆ ಸೂರ್ಯ ಈ ಕಡೆ ಹೊಡಿತಿರೋದ್ರಿಂದ, ಸೂರ್ಯ ಆಪೋಸಿಟ್ ಇರೋದ್ರಿಂದ ಕ್ಯಾಮ್ರಾ ಸರಿಯಾಗಿ ಕ್ಲಿಯಾರಿಟಿ ಇಲ್ಲ.
ಓಕೆ ಫ್ರೆಂಡ್ಸ್, ಮೊದಲೇ ಹೇಳ್ದಂಗೆ ಕ್ಯಾಮ್ರಾ ಅಂತೂ ಕ್ಲಿಯಾರಿಟಿ ಬರಲಿಲ್ಲ. ಓಕೆ, ಸಾಧ್ಯವಾದಷ್ಟು ಎಡಿಟಿಂಗ್ ಮಾಡಿ ಹಾಕಿದ್ದೀನಿ. ಅಂದರೆ ಸಾಧ್ಯವಾದಷ್ಟು ಯಾರು ಬೇಜಾರು ಮಾಡ್ಕೊಳ್ಕೋಬೇಡಿ, ಯಾಕಂದರೆ ಕ್ಲಿಯಾರಿಟಿ ಇಲ್ಲ. ಅಂದರೆ ಈ ಕಡೆಯಿಂದ ನಾವು ಕ್ಯಾಮ್ರಾ ಇಟ್ಟಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಆದರೆ ಇಲ್ಲಿ ಕ್ಯಾಮ್ರಾ ಇಡೋದಕ್ಕೆ ಯಾವುದೇ ರೀತಿಯಾಗಿ ಜಾಗ ಇಲ್ಲ, ಬೇಲಿ ಹಾಳು ಮುಳ್ಳು ಬೆಳ್ಕೊಂಡಿದೆ. ಆ ಕಡೆ ಏನೋ ಸ್ವಲ್ಪ ಚೆನ್ನಾಗಿತ್ತು ಜಾಗ, ಅಲ್ಲಿ ಟ್ರೈಪೋಡ್ನ ಹಾಕಿ ಕ್ಯಾಮ್ರಾನ ಇಟ್ಟಿದ್ದೆ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಹತ್ತಿ ಮರ ಬಂದು ಇದೆ, ಇವಾಗ ಸೊಪ್ಪನ್ನೆಲ್ಲ ಮುರ್ಕೊಂಡಿದ್ದಾಯಿತು. ನೆಕ್ಸ್ಟ್ ಎತ್ಕೊಂಡೋಗಿದ್ದೀನಿ, ಇನ್ನು ಮೇಕೆಗಳಿಗೆ ಕಟ್ಟಬೇಕು. ಅಂದರೆ ಸೊಪ್ಪುಗಳು ಮಾತ್ರ ಮೇಕೆಗಳು ಕಟ್ಕೊತೀವಿ. ಇನ್ನು ಕುರಿಗಳಿಗೆಲ್ಲ ನಮ್ಮ ಪಾರ ಹುಲ್ಲಂತೆ, ಆಳು ಮುಳ್ಳು, ರಾಗಿ ಹುಲ್ಲಂತೆ, ಇದನ್ನು ನಾನು ಯೂಸ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಅಂದರೆ ಹತ್ತಿ ಮರ ಸರ್ವೇ ಸಾಮಾನ್ಯವಾಗಿ ಯಾರ ತೋಟದಲ್ಲೂ ಬೆಳೆಯಲ್ಲ. ಅಂದರೆ ಸರ್ವೇ ಸಾಮಾನ್ಯವಾಗಿ ಯಾರ ತೋಟದಲ್ಲೂ ಬೆಳೆಯಲ್ಲ. ನಿಮ್ಮ ತೋಟಗಳಲ್ಲಿ ಏನಾದರೂ ಬರೋಗಳಲ್ಲಾಗಲಿ ಅಥವಾ ತೋಟದಲ್ಲಾಗಲಿ ಎಲ್ಲಾದರೂ ಬೆಳೆದ್ರೆ ಅದನ್ನು ಕಡಿಯೋದಾಗಿರ್ಬೋದು, ಅದನ್ನು ಕಿತ್ತಾಕೋದಾಗಿರ್ಬೋದು, ಆ ಥರ ಮಾಡೋಕ್ಕೋಗ್ಬೇಡಿ. ಅಂದರೆ ಸರ್ವೇ ಸಾಮಾನ್ಯವಾಗಿ ಹತ್ತಿ ಮರ ಆಗಿರ್ಬೋದು ಮತ್ತು ರಾಗಿ ಮರ ಆಗಿರ್ಬೋದು ಯಾವುದೇ ರೀತಿಯಾಗಿ ಬರಲ್ಲ. ಅಂದರೆ ಅದು ಬಂದರೆ ತುಂಬ ಅದೃಷ್ಟ ನಾವು ಮಾಡಿರಬೇಕು ಅಂತ ಹೇಳ್ಬೋದು. ಹಾಗೆ ಹಿರಿಯರು ಒಂದು ಮಾತು ಹೇಳೋದಂದರೆ, ಈ ಹತ್ತಿ ಮರ ಇರುತ್ತೆ ನೋಡಿ, ಈ ಹತ್ತಿ ಮರ ಬಿ ಹತ್ತಿ ಮರ ಒಂದು ಐದಾರು ಅಡಿ ಅಥವಾ ಒಂದು ಹತ್ತು ಅಡಿ ಒಳಗಡೆ ಒಳ್ಳೆ ಪಾಯಿಂಟ್ಗಳು ಸಿಗುತ್ತಂತೆ. ಅಂದರೆ ನೀರಿನ ನೀರು ಒಳ್ಳೆ ನೀರು ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ನೀರಿರೋ ಕಡೆ ಮಾತ್ರ ತುಂಬ ಜಾಸ್ತಿ ಹತ್ತಿ ಮರ ಹುಟ್ಟೋದು ಅಂತ ಹೇಳ್ತಾರೆ. ಅಂದರೆ ನಿಮ್ಮ ತೋಟದಲ್ಲಿ ಏನಾದರೂ ಇದ್ದರೆ ನೀವೇನಾದ್ರು ಬೋರ್ ಹಾಕ್ಸ್ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಹತ್ತಿ ಮರ ಎಲ್ಲಿದೆ ಆ ಸುತ್ತಮುತ್ತ ಒಂದು ಸರೌಂಡಿಂಗು ಒಂದು ಸರಿ ಸ್ವಲ್ಪ ಪಾಯಿಂಟ್ ಮಾಡಿ ನೋಡಿರಿ, ಒಳ್ಳೆ ನೀರು ಸಿಗು ಸಿಗ್ಬೋದು. ಅಂದರೆ ಹಿರಿಯರು ಹೇಳೋ ಒಂದು ಮಾತು. ಮತ್ತು ಹತ್ತಿ ಮರ ಮತ್ತು ಈ ಹುತ್ತ ಅದ್ರ ಸುಮ್ಮನೆ ಒಂದು ಐದಾರು ಅಡಿ ಅಂತರದಲ್ಲಿ ಒಳ್ಳೆ ನೀರುಗಳು ಸಿಗುತ್ತೆ ಅಂತ ಹೇಳ್ತಾರೆ ಹಿರಿಯರು. ಓಕೆ, ನಿಮಗೇನಾದರೂ ಆ ಥರ ಬೋರ್ ಹಾಕ್ಸ್ಬೇಕಂದ್ರೆ ಆ ಥರ ಒಂದು ಹತ್ತಿ ಮರ ಆಗಿರ್ಬೋದು, ಹುತ್ತ ಆಗಿರ್ಬೋದು, ಆ ಸುತ್ತಮುತ್ತ ನೋಡಿ ಚೆಕ್ ಮಾಡಿ ನೋಡಿರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಬೆಳಗಿನ ಒಂದು ರೋಟೀನ್. ಅಂದರೆ ಕೆಲಸ ಮುಗೀತು, ಹೋಗಿದ್ದೊಂದು ಅರ್ಧ ಗಂಟೆ ಕೆಲಸ ಎಲ್ಲ ಅಂದರೆ ನಮ್ಮ ಸೊಪ್ಪೆಲ್ಲ ಮುರ್ಕೊಂಡು ಬಂದಿದ್ದಾಯಿತು. ನಾನು ಎಷ್ಟು ಮ್ಯಾಗಿಗಳು ಕಟ್ಟಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಆಗಿ ನೀವು ನೋಡೋಣ ಬರುತ್ತೆ, ನೀವು ಮೊದಲಾಗಿ ನೋಡೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.